ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು T E T ಕನ್ನಡ ಬೋಧನಾ ಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ ಒಂಬತ್ತನ್ನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಇಲ್ಲಿವರೆಗೂ ಕೂಡ ನಾವು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂಗೆ ಭಾಗ ಎಂಟನ್ನು ಕೊಟ್ಟಿದ್ದೀವಿ. ಇದು ಭಾಗ ಒಂಬತ್ತಾಗಿರುತ್ತೆ. ಇನ್ನೇನು ಕೇವಲ ಎರಡು ದಿನ ಅಷ್ಟೇ ಪರೀಕ್ಷೆಗಳಿಗೆ ಟೈಮ್ ಇರೋದು. ಹಾಗಾಗಿ ಯಾರು ಕೂಡ ನರ್ವಸ್ ಆಗಲಾರ್ದಂಗೆ ಆರಾಮಾಗಿ ಈಸಿಯಾಗಿ ಓದ್ಕೊಂಡು ಎಕ್ಸಾಮನ್ನು ಚೆನ್ನಾಗಿ ಅಟೆಂಡ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ಶುಭವಾಗಲಿ. ಹಾಗೆಯೇ ಈ ಒಂದು ಪ್ರಶ್ನೆ ಪತ್ರಿಕೆಯ ಪಿ ಡಿ ಎಫ್ ಫೈಲ್ಗಳನ್ನು ನೀವು ನೋಟ್ಸ್ಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಪಡ್ಕೊಳ್ಬೋದು, ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ. ಓಕೆ, ಹಾಗಿದ್ರೆ ನಾನು ತಡ ಮಾಡಲಾರ್ದಂಗೆ ನಮ್ಮ ಚಾನಲ್ನ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸೊ ಇಂತಹ ನೋಟಿಫಿಕೇಷನ್ಗಳಿಗೆಲ್ಲ ನೀವೇನು ಮಾಡಬೇಕು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನೋಡೋಣ ಹಾಗಿದ್ರೆ, ಭಾಷಾ ಕಲಿಕೆಯ ಪಠ್ಯವೊಂದರಲ್ಲಿ ಓದಬೇಕಾದಂತಹ ಪಠ್ಯದಲ್ಲಿನ ಕೆಲ ಪದಗಳನ್ನು ಖಾಲಿ ಬಿಟ್ಟು ಅದನ್ನು ಕಲಿಯುವವರು ತುಂಬಿಕೊಂಡು ಓದಬೇಕೆಂದೇ ನಿರೀಕ್ಷಿಸಲಾಗುತ್ತದೆ. ಆ ಭಾಷಾ ಚಟುವಟಿಕೆಯ ಉದ್ದೇಶ ಏನಾಗಿರುತ್ತೆ? ಇದೊಂದು ಭಾಷಾ ಕಲಿಕೆಗೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ. ಹಾಗಾದರೆ ಈ ಒಂದು ಭಾಷಾ ಕಲಿಕೆಯ ನಿರೀಕ್ಷೆ ಏನಾಗಿರುತ್ತೆ, ಚಟುವಟಿಕೆ ಉದ್ದೇಶ ಏನಾಗಿರುತ್ತೆ ಅಂದರೆ, ಇಲ್ಲಿ ಏನಾಗುತ್ತೆ ಅಂದರೆ ಗ್ರಹಿಸ್ತಕ್ಕಂತಹ ಸಾಮರ್ಥ್ಯದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ಮಾಡಬೇಕಾಗುತ್ತೆ, ಖಾಲಿ ಬಿಟ್ಟು ಸ್ಥಳಗಳನ್ನು ಕಲಿಯುವವರು ತುಂಬಿಕೊಂಡು ಓದಬೇಕು ಅಂತೇಳಿ ನಿರೀಕ್ಷೆಯನ್ನು ಪಡುತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆ ಅಥವಾ ಹೇಳಿಕೆಗಳಲ್ಲಿ ಗ್ರಹಿಕಾ ಸಾಮರ್ಥ್ಯವನ್ನು ಕುರಿತಾದಂತಹ ಪ್ರಶ್ನೆ ಅಥವಾ ಹೇಳಿಕೆ ಯಾವುದು ಅಂತ ಕೇಳಲಾಗಿದೆ. ಇದಕ್ಕೆ ಆಪ್ಷನ್ಸ್ಗಳನ್ನು ಓದಲೇಬೇಕಾಗುತ್ತೆ. ಒಂದನೇದು, ನೊಬೆಲ್ ಬಹುಮಾನ ಗಳಿಸಿದ ಭಾರತೀಯ ಕವಿಯನ್ನ ಹೆಸರಿಸಿ. ಎರಡು, ಕಿರಣ್ ದೇಸಾಯಿಯವರ ಇನ್ಯಾವುದಾದರೂ ಪುಸ್ತಕವನ್ನು ಓದಿದ್ದೀರಾ? ಎತ್ತಿಕೊಳ್ಳು ಎಂಬ ಕ್ರಿಯಾರೂಪವನ್ನು ವಾಕ್ಯದಲ್ಲಿ ಬಳಸಿ. ಪರ್ಯಾಯ ಎಂಬ ಪದವನ್ನು ಇನ್ನೊಂದು ರೂಪದಲ್ಲಿ ಬರೆಯಿರಿ. ಇಲ್ಲಿ ಗ್ರಹಿಕಾ ಸಾಮರ್ಥ್ಯವನ್ನು ಕುರಿತಾಗಿ ಕೇಳಬಹುದಾದಂತಹ ಪ್ರಶ್ನೆ ಯಾವುದಪ್ಪ ಅಂದರೆ, ನೊಬೆಲ್ ಬಹುಮಾನ ಗಳಿಸಿದ ಭಾರತೀಯ ಕವಿಯನ್ನ ಹೆಸರಿಸಿ. ಇದು ಮಗುವಿನ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಆಗಿರೋದ್ರಿಂದ ಬೇಗನೆ ಉತ್ತರವನ್ನು ಕೊಡುತ್ತೆ, ಗ್ರಹಿಕ ಸಾಮರ್ಥ್ಯವನ್ನು ಇದರಿಂದ ಪಡ್ಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಮಕ್ಕಳು ಅರ್ಥಪೂರ್ಣವಾಗಿ ಬರೆಯುವುದನ್ನು ಕಲಿಯಲು ತಮ್ಮ ಕೌಶಲ್ಯಗಳಾದ ಚಿತ್ರ ಬರೆಯುವಿಕೆ, ವೃತ್ತಿ, ಚೌಕ ಮೊದಲಾದ ಮೂಲಭೂತ ಆಕೃತಿಗಳ ರಚನೆಯ ಸಾಮರ್ಥ್ಯವನ್ನು ಬಳಸ್ಕೊಳ್ಬೇಕು ಅಲ್ವಾ? ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು?
ಅಂದರೆ ಇಲ್ಲಿ ಚಾಲನಾ ವಲಯಕ್ಕೆ ಸಂಬಂಧಪಟ್ಟಂತಹ ಒಂದು ಕೌಶಲ್ಯಗಳು ಇವು. ಹಾಗೆಯೇ ಮುಂದಿನ ಪ್ರಶ್ನೆ, ಸ್ನೇಹಯುತ ಪತ್ರ ಬರೆಯುವಾಗ ಕಲಿಯುವವ ಕೆಳಗಿನ ಅಂಶಗಳಿಗೆ ಒತ್ತು ಕೊಡಬೇಕು. ಈ ಕೆಳಗಿನ ಯಾವ ಅಂಶಗಳಿಗೆ ಒತ್ತು ಕೊಡಬೇಕಾಗುತ್ತೆ? ಪತ್ರ ಬರಿತಾ ಇದ್ದಾನೆ ಅಂತ ಅಂದರೆ ಆತ ಕೊಡಬೇಕಾದಂತಹ ಮುಖ್ಯವಾದಂಥ ಅಂಶಗಳು ಯಾವಿಲ್ಲಿ ಅಂದರೆ ಆಪ್ಷನ್ ತ್ರೀ ಇದೆ ನೋಡಿ ಫ್ರೆಂಡ್ಸ್. ಒಂದು ಬಗೆಯ ಪತ್ರಲೇಖನದ ಚೌಕಟ್ಟು, ವೈಯಕ್ತಿಕ ಛಾಪು ಮತ್ತು ಸಂಕ್ಷಿಪ್ತ ರೂಪಗಳು ಅಲ್ಲಿ ಆತ ಮೆನ್ಷನ್ ಮಾಡಿರಬೇಕು ಅಲ್ವಾ. ಮುಂದಿನ ಪ್ರಶ್ನೆ, ಭಾಷಾ ಕಲಿಕೆಯಲ್ಲಿ ವಿದ್ಯಾರ್ಥಿಗಳು ಕಲಿಯಬೇಕಾದಂತಹ ಭಾಷೆಯ ಲಿಪಿ ನಿಯಮಗಳ ಕಾರಣ ಆ ಭಾಷೆಯಲ್ಲಿ ಮಾತನಾಡಲು ಆತ್ಮವಿಶ್ವಾಸದ ಕೊರತೆಯಿಂದ ನರಳುತ್ತಾನೆ. ಇದನ್ನು ಕಡೆಗಾಣಿಸಲು ಇರ್ತಕ್ಕಂತಹ ಒಂದು ವಿಧಾನ ಅಂದರೆ ಏನು? ಯಾವುದೇ ಒಬ್ಬ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿಯು ಭಾಷೆಯನ್ನು ಕಲಿತಕ್ಕಂಥ ಸಂದರ್ಭದಲ್ಲಿ ಕಲಿಯಬೇಕಾದಂತಹ ಭಾಷೆಯ ಲಿಪಿ ನಿಯಮಗಳ ಕಾರಣ, ಅಂದರೆ ಇಂತಹ ಭಾಷೆಗೆ ಇಂಥದೇ ಲಿಪಿಗಳು ಆಮೇಲೆ ನಿಯಮಗಳು ಇರೋದ್ರ ಕಾರಣ ಆ ಭಾಷೆಯನ್ನು ಕಲಿತಕ್ಕಂಥ ಸಂದರ್ಭದಲ್ಲಿ ಅಥವಾ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತೆ. ಆ ಭಾಷೆ ನನಗೆ ಬರುತ್ತೋ ಇಲ್ಲೋ ಅಂತೇಳಿ ಆ ಒಂದು ಕೊರತೆಯಿಂದ ಅವ್ರು ನರಳ್ತಾ ಇರ್ತಾರೆ. ಇದನ್ನು ನಾವು ಕೊನೆಗಾಣಿಸ್ಬೇಕು ಅಥವಾ ಕಡೆಗಾಣಿಸ್ಬೇಕು ಅಂತಂದರೆ ಇರ್ತಕ್ಕಂತಹ ವಿಧಾನ ಯಾವುದಪ್ಪ ಅಂತೇಳಿ ಇಲ್ಲಿ ಕೇಳಲಾಗಿದೆ. ಹಾಗಾದರೆ ಯಾವ ವಿಧಾನ ಇಲ್ಲಿ? ಮಾತುಕತೆಯನ್ನು ಒಳಗೊಂಡಂತಹ ಮಾತುಕತೆಯನ್ನು ಒಳಗೊಂಡಂತಹ ಕ್ರೀಡಾರೂಪದ ಚಟುವಟಿಕೆಗಳನ್ನು ಬೋಧನೆಯಲ್ಲಿ ಅಳವಡಿಸಿಕೊಳ್ಳುವುದು. ಈ ಒಂದು ವಿಧಾನದಿಂದ ಏನು ಮಾಡ್ಬೋದು ನಾವು? ಅವರ ಆತಂಕವನ್ನು ದೂರ ಮಾಡ್ಬೋದು. ಮುಂದಿನ ಪ್ರಶ್ನೆ, ಈ ದಿನದ ಪಾಠಕ್ಕೆ ನಾನು ಹಾಡೊಂದನ್ನು ಆರಿಸಿಕೊಂಡಿದ್ದೇನೆ. ಈ ಹಾಡನ್ನು ಕೇಳಿ ಪಾಠ ಕಲಿಯುವವರು ಖಾಲಿ ಇರುವ ಜಾಗಗಳನ್ನು ಭಾಗಗಳನ್ನು ತುಂಬಬೇಕು. ಆ ನಂತರ ತುಂಬಿರುವುದನ್ನು ಸರಿಯೇ ಎಂದು ಗಮನಿಸೋಣ. ಮೇಲ್ಕಂಡ ಹೇಳಿಕೆ ಈ ಮಾಹಿತಿ ಪರೀಕ್ಷಿಸ್ತಕ್ಕಂತಹ ಚಟುವಟಿಕೆ ಯಾವುದು? ತಿದ್ದುಪಡಿ, ಅಂತರ, ವರ್ಗಾವಣೆ, ವಿನಿಮಯ. ಯಾವುದಿಲ್ಲಿ ಅಂದರೆ ಅಂತರ. ಸರಿಯಾದಂಥ ಉತ್ತರ ಯಾವುದು? ಅಂತರ. ಮುಂದಿನ ಪ್ರಶ್ನೆ, ಮಕ್ಕಳು ವಯಸ್ಕರಿಗಿಂತಲೂ ಅತಿ ಸುಲಭವಾಗಿ ಅನ್ಯ ಭಾಷೆಯನ್ನು ಕಲಿಯುವ ವಯಸ್ಸು. ಯಾವ ಭಾಷೆ ಬೇರೆ ಭಾಷೆಯನ್ನು ಬಹಳ ವೇಗವಾಗಿ ಕಲಿತಕ್ಕಂತಹ ವಯಸ್ಸು ಯಾವ ವಯಸ್ಸು ಅಂತ ಕೇಳಲಾಗಿದೆ. ಎಂಟು ವರ್ಷಕ್ಕೆ ಮುಂಚೆ ಯಾವುದೇ ಒಂದು ಮಗು ಏನು ಮಾಡುತ್ತೆ, ಎಂಟು ವರ್ಷದಿಂದ ಒಳಗಿರ್ತಕ್ಕಂಥ ಮಗು ಭಾಷೆಯನ್ನು ಚೆನ್ನಾಗಿ ಗ್ರಹಿಸುತ್ತೆ ಮತ್ತು ಮಾತನಾಡುತ್ತೆ ಅಲ್ವಾ, ಅನುಕರಣೆಯ ಮುಖಾಂತರ. ಮುಂದಿನ ಪ್ರಶ್ನೆ, ಹೇಳಬೇಕಾದ ವಿಷಯಗಳ ತಿರುಳು ಹೆಚ್ಚಾದರೂ ಅದರ ಹೆಚ್ಚಳ ಆರ್ಥಿಕ ಭಾರವನ್ನು ಹೊರಿಸುವುದಿಲ್ಲ, ಅಲ್ಲದೆ ಇನ್ನೂ ಆಳವಾದ ಗ್ರಹಿಕೆಗೆ ಸಹಾಯಕವಾಗುತ್ತದೆ ಎಂಬ ಹೇಳಿಕೆ ಯಾವ ಮಾಧ್ಯಮವನ್ನು ಕುರಿತು ಹೇಳಿರುವಂಥದ್ದು? ಯಾವ ಮಾಧ್ಯಮ, ಯಾವ ಉಪಕರಣ ಇಲ್ಲಿ ನೋಡೋಣ. ಹಾಗಾದರೆ ಯಾವುದು ಅಂದರೆ ಎಲೆಕ್ಟ್ರಾನಿಕ್ಸ್ ಅಲ್ವಾ? ಮುಂದಿನ ಪ್ರಶ್ನೆ, ಬಹುಭಾಷಿಕರಿಂದ ತುಂಬಿರುವ ತರಗತಿಯಲ್ಲಿ ಒಂದು ಭಾಷೆಯನ್ನು ಕಲಿಯುವಾಗ ಏನು ಅಲ್ಲಿ ಆಗುತ್ತೆ ಅಂದರೆ ಬಹು ಬಗೆಯ ಉಚ್ಚಾರಣೆ ರೀತಿಯನ್ನು, ವಾಕ್ಯ ರಚನಾ ಕ್ರಮಗಳನ್ನು ಕಲಿಯುವ ಮತ್ತು ಆ ಮೂಲಕ ಕಲಿಯಬೇಕಾದ ಭಾಷೆ ಮೇಲೆ ಪೂರ್ಣ ಪ್ರಭುತ್ವವನ್ನು ಸಾಧಿಸುವಂತಹ ಅವಕಾಶ ಅಲ್ಲಿ ದೊರಕುತ್ತೆ. ಹಾಗಾದರೆ ನಾಲ್ಕನೇ ಆಪ್ಷನ್ ಏನಿದೆ ಅಲ್ಲ, ಇದು ಸರಿಯಾದಂತಹ ಉತ್ತರ. ಯಾವುದೇ ಒಂದು ತರಗತಿಯಲ್ಲಿ ಅನ್ಯ ಭಾಷೆಯನ್ನು ಕಲಿಯುವಾಗ ಏನಾಗುತ್ತೆ, ಬಹುಭಾಷಿಕರಿಂದ ತುಂಬಿರ್ತಕ್ಕಂಥ ತರಗತಿಯಲ್ಲಿ ಒಂದು ಭಾಷೆಯನ್ನು ಕಲಿಬೇಕಾದ್ರೆ ಅಲ್ಲಿ ಉಚ್ಚಾರಣಾ ರೀತಿಯನ್ನಾಗಿರ್ಬೋದು, ವಾಕ್ಯವನ್ನು ಹೇಗೆ ರಚನೆ ಮಾಡ್ತಕ್ಕಂಥ ಕಲೆ ಆಗಿರ್ಬೋದು, ಆಮೇಲೆ ಅದರ ಮೂಲಕ ಕಲಿಯಬೇಕಾದಂತಹ ಭಾಷೆ ಮೇಲೆ ಪೂರ್ಣವಾದಂತಹ ಒಂದು ಪ್ರಭುತ್ವ ಸಾಧಿಸ್ತಕ್ಕಂಥ ಒಂದು ಅವಕಾಶ ಅಲ್ಲಿ ದೊರೆಯುತ್ತದೆ. ದ್ವಿತೀಯ ಭಾಷೆಯನ್ನು ಕಲಿಯುವಾಗ ಆ ಭಾಷೆಯ ಮೇಲಿನ ಅಪೂರ್ಣ ಪ್ರಭುತ್ವ ಮಾಹಿತಿ ಭಾಷಿಕ ವರ್ಗಾವಣೆಯನ್ನು ಕುಂಠಿತಗೊಳಿಸಬಹುದು. ಆಗ ಬೋಧಕರು ಏನು ಮಾಡಬೇಕು? ಇಲ್ಲಿ ಬೋಧಕರು ಏನು ಮಾಡ್ಬೋದು ಅಂತಂದರೆ, ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ ಎರಡರಲ್ಲೂ ಕೂಡ ಒಂದೇ ಬಗೆಯಾದಂತಹ ಭಾಷಿಕ ಚಟುವಟಿಕೆಗಳನ್ನು ಕೊಡುವುದರ ಮೂಲಕ ವಿದ್ಯಾರ್ಥಿಗಳ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಬೇಕು. ಇಲ್ಲಿ ನೋಡಿ, ಪ್ರಥಮ ಭಾಷೆ ಅವರ ಒಂದು ಮಾತೃಭಾಷೆ ಮತ್ತು ದ್ವಿತೀಯ ಭಾಷೆಗೆ ಹೋಲಿಕೆಯಾಗುವಂತೆ ಎರಡರಲ್ಲೂ ಕೂಡ ಒಂದೇ ಬಗೆಯಾದಂತಹ ಭಾಷಾ ಚಟುವಟಿಕೆಗಳನ್ನು ಕೊಡೋದ್ರ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಆ ಒಂದು ದ್ವಿತೀಯ ಭಾಷೆಯ ಬಗ್ಗೆ ಹೆಚ್ಚಿನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಬೇಕಾಗುತ್ತೆ. ಇಲ್ಲಿ ಇದು ಬೋಧಕ ಮಾಡ್ತಕ್ಕಂತಹ ಪ್ರಥಮವಾದಂಥ ಒಂದು ಚಿಕಿತ್ಸೆ ಅಂತೇಳಿ ಹೇಳ್ಬೋದು. ಸಮ್ಮಿಶ್ರ ಮಟ್ಟದ ಕೌಶಲ್ಯಗಳನ್ನು ಹೊಂದಿರುವಂತಹ ತರಗತಿಯಲ್ಲಿ ಬೋಧಕರು ಏನು ಮಾಡಬೇಕು? ಸಮ್ಮಿಶ್ರ ಅಲ್ವಾ, ನೋಡೋಣ. ಹಾಗಾದರೆ ಏನು ಮಾಡಬೇಕಿಲ್ಲಿ ಶಿಕ್ಷಕನಾದವನು ಅಂದರೆ, ಎಲ್ಲರೂ ಸೇರಿ ಸಾಮೂಹಿಕವಾಗಿ ಮಾಡಬೇಕಾದಂತಹ ಕ್ರಿಯಾ ಚಟುವಟಿಕೆಗಳನ್ನು ರೂಪಿಸಬೇಕಾಗುತ್ತೆ ಮತ್ತು ಅವರನ್ನು ಸಾಮಾಜಿಕ ಚಟುವಟಿಕೆಗಳಿಗೆ ತೊಡಗಿಸ್ಕೊಳ್ಳೋದಕ್ಕೆ ಸೂಕ್ತವಾಗುವಂತೆ ಪ್ರೇರೇಪಣೆ ಮಾಡಬೇಕಾಗುತ್ತೆ. ಇದು ಸರಿಯಾದಂಥ ಉತ್ತರ ಅಲ್ವಾ? ಮುಂದಿನ ಪ್ರಶ್ನೆ ನೋಡೋಣ ಫ್ರೆಂಡ್ಸ್. ಕೆಲವು ಬಾರಿ ಪಠ್ಯಪುಸ್ತಕದ ಪ್ರಶ್ನೆಗಳು ನೀರಸವೆನಿಸಬಹುದು. ಆಗ ಬೋಧಕರು ಏನು ಮಾಡಬೇಕು ಅಂದರೆ ತುಂಬ ಕಷ್ಟ ಅಂತ ಅನಿಸ್ಬೋದು. ಪಠ್ಯದ ಪ್ರಶ್ನೆಗಳಿಗೆ ಅಂಟ್ಕೊಳ್ಬೇಕಾ, ಹೆಚ್ಚುವರಿ ಪಠ್ಯಗಳನ್ನು ಕೊಡಬೇಕಾ, ಸೃಜನಶೀಲ ಮತ್ತು ಸಮಸ್ಯೆ ನಿವಾರಕ ಚಟುವಟಿಕೆಗಳನ್ನು ನೀಡಬೇಕಾ, ಇನ್ನೊಂದು ಪಠ್ಯವನ್ನು ತಯಾರಿಸ್ಬೇಕಾ? ಹಾಗಾದರೆ ಏನು ಮಾಡಬೇಕಿಲ್ಲಿ ಅಂದರೆ ಸೃಜನಶೀಲ ಮತ್ತು ಸಮಸ್ಯೆ ನಿವಾರಕ ಚಟುವಟಿಕೆಗಳನ್ನು ನೀಡಬೇಕಾಗುತ್ತೆ ಅಲ್ವಾ ಫ್ರೆಂಡ್ಸ್? ಆವಾಗ ಪಠ್ಯ ಪುಸ್ತಕದಲ್ಲಿರ್ತಕ್ಕಂಥ ಪ್ರಶ್ನೆಗಳು ನೀರಸವೆನಿಸಿದಾಗ ನೀರಸ ಅನಿಸೋದಿಲ್ಲ. ಮುಂದಿನ ಪ್ರಶ್ನೆ, ಇಂಗ್ಲೀಷ್ ತರಹದ ಭಾಷೆಗಳನ್ನು ಕಲಿಯುವಾಗ ಸ್ಪೆಲ್ಲಿಂಗ್ ಕಾರಣದಿಂದ ವಿದ್ಯಾರ್ಥಿಗಳು ಓದುವಾಗ ಸಮಸ್ಯೆಯಲ್ಲಿ ಸಿಲುಕಬಹುದು. ಆಗ ವಿದ್ಯಾರ್ಥಿಗಳು ಏನು ಮಾಡಬೇಕು? ಇಂತಹ ಒಂದು ಸಮಸ್ಯೆಗಳಿಗೆ ಸಿಲುಕಿದಾಗ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತಂದರೆ, ಆ ಪದಗಳನ್ನು ಓದುವಾಗ ಸರಿಯಾದ ಉಚ್ಚಾರಣೆಯನ್ನು ಕೇಳಿಸ್ಕೊಂಡ್ಬಿಟ್ಟು ಅದೇ ತರಹ ಉಚ್ಚರಿಸಬೇಕು. ಪ್ರೊನೌನ್ಸಿಯೇಷನ್ ಏನಿದೆ ಅಂತಹ ಸರಿಯಾಗಿ ಫಸ್ಟ್ ಕೇಳಿಸ್ಕೊಂಡ್ಬಿಟ್ಟು ನಂತರ ಏನು ಮಾಡಬೇಕು, ಅದೇ ತರಹದ ಒಂದು ಉಚ್ಚಾರವನ್ನು ಮಾಡಬೇಕಾಗುತ್ತೆ. ಇದು ಸರಿಯಾದಂತಹ ಉತ್ತರ. ಶಾಲಾ ತರಗತಿಯೊಂದರಲ್ಲಿ ವಿಭಿನ್ನ ಸಾಮರ್ಥ್ಯದ ವಿದ್ಯಾರ್ಥಿಗಳನ್ನು ಆತ್ಮವಿಶ್ವಾಸ ಮತ್ತು ಆತ್ಮ ಸಮ್ಮಾನದೊಂದಿಗೆ ಭಾಗವಹಿಸುವಂತೆ ಮಾಡೋದಕ್ಕೆ ಏನು ಮಾಡಬೇಕು ಒಂದು ಶಾಲೆಯಲ್ಲಿ? ನೋಡಿ ಫ್ರೆಂಡ್ಸ್, ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಪರಸ್ಪರ ಚರ್ಚೆ, ವಿನಿಮಯ ಮತ್ತು ಸಹಕಾರಯುಕ್ತವಾದಂತಹ ಅವಕಾಶವನ್ನು ಕಲ್ಪಿಸಿದಾಗ ಏನಾಗುತ್ತೆ, ಆ ಸ್ಪೆಷಲ್ ಚಿಲ್ಡ್ರನ್ನು ಕೂಡ ಈ ಸಾಮಾನ್ಯ ಮಕ್ಕಳೊಂದಿಗೆ ಬೆರೀತಾರೆ ಮತ್ತು ಅವರಲ್ಲೂ ಕೂಡ ಒಂದು ಉತ್ತಮವಾದಂತಹ ಆತ್ಮವಿಶ್ವಾಸ ಮತ್ತು ಆತ್ಮ ಸಮ್ಮಾನವು ಕೂಡ ಬೆಳೆಯುತ್ತೆ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ ಈಗ. ಪಾರಂಪರಿಕ ಭಾಷಾ ತರಗತಿಗಳು ಬೋಧಕ ಕೇಂದ್ರೀಕೃತ ಮತ್ತು ಆಧುನಿಕ ಭಾಷಾ ತರಗತಿಗಳು ವಿದ್ಯಾರ್ಥಿ ಕೇಂದ್ರಿತ ಅಲ್ವಾ? ಪಾರಂಪರಿಕ ಅಂದರೆ ಸಂಪ್ರದಾಯ ಭಾಷಾ ತರಗತಿಗಳು ಹೇಗಿದ್ವಪ್ಪ ಅಂದರೆ ಬೋಧಕ ಕೇಂದ್ರೀಕೃತ, ಟೀಚರ್ ಸೆಂಟ್ರಲೈಸ್ಡ್ ಇತ್ತು. ಇವಾಗ ಏನಾಗಿದೆ, ಮಾಡ್ರನ್ ಏನಲ್ಲಿ ಭಾಷಾ ತರಗತಿಗಳು ಅಥವಾ ಲ್ಯಾಂಗ್ವೇಜ್ ಕ್ಲಾಸಸ್ ಏನಾಗಿದ್ದಾವೆ ಅಂದರೆ ಸ್ಟೂಡೆಂಟ್ ಸೆಂಟ್ರಲೈಸ್ಡ್ ಆಗಿದ್ದಾವೆ, ವಿದ್ಯಾರ್ಥಿಯನ್ನು ಕೇಂದ್ರೀಕೃತವಾಗಿ ಪಾಠ ಮಾಡ್ತಕ್ಕಂಥದ್ದಾಗಿದೆ. ಈ ಒಂದು ಹೇಳಿಕೆಯಲ್ಲಿ ವಿದ್ಯಾರ್ಥಿ ಕೇಂದ್ರೀಕೃತ ಎಂಬುದರ ಗುಣಲಕ್ಷಣಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿ ಕೇಂದ್ರಿತ ಅಂತಂದರೆ ಏನು? ಬೋಧಕರು ಏನು ಮಾಡಬೇಕಾಗುತ್ತೆ, ಈ ವಿದ್ಯಾರ್ಥಿ ಕೇಂದ್ರೀಕೃತ ಒಂದು ಕಲ್ಪನೆಯಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತೇಜನವನ್ನು ಕೊಡಬೇಕು, ಪ್ರಚೋದನೆಯನ್ನು ನೀಡಬೇಕು, ಬೆಂಬಲ ಮತ್ತು ಮಾಹಿತಿಯನ್ನು ನೀಡಬೇಕಾಗುತ್ತೆ. ವಿದ್ಯಾರ್ಥಿಗಳು ನಿರ್ದೇಶಿಸಲ್ಪಟ್ಟಂತಹ ಭಾಷಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾರೆ. ಹಾಗಾದರೆ ಆಪ್ಷನ್ ಎ ಇದೆಯಲ್ಲ, ಇದು ಸರಿಯಾದಂಥ ಉತ್ತರ. ಬೋಧಕರು ವಿದ್ಯಾರ್ಥಿಗಳಿಗೆ ಉತ್ತೇಜನ, ಪ್ರಚೋದನೆ, ಬೆಂಬಲ ಮತ್ತು ಮಾಹಿತಿಯನ್ನು ನೀಡೋದ್ರ ಮುಖಾಂತರ ವಿದ್ಯಾರ್ಥಿಗಳು ನಿಶ್ ನಿರ್ದೇಶಿಸಲ್ಪಟ್ಟಂತಹ ಭಾಷಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾರೆ. ಮುಂದಿನ ಪ್ರಶ್ನೆ ನೋಡ್ತಕ್ಕಂಥ ಸಮಯ, ಓದುವಿಕೆಯಲ್ಲಿ ಸಂಗ್ರಹ ಕಲೆ ಎಂದರೆ ಏನು? ಸಂಗ್ರಹ ಸಂಗ್ರಹ ಮಾಡ್ಕೊಳ್ಳೋದು, ಟಿಪ್ಪಣಿ ನೀಡುವುದು, ವಿಶ್ಲೇಷಣೆ, ಒಗಟು ಬಿಡಿಸುವುದು, ಟಿಪ್ಪಣಿಯನ್ನು ಮಾಡೋದು, ಇದು ಓದುವಿಕೆಯ ಒಂದು ಸಂಗ್ರಹವಾಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಸಂಭಾಷಣೆಗೆ ಮೌಲ್ಯಮಾಪನವನ್ನು ಮಾಡಿ. ಕೆಳಗೊಂದು ಸಂಭಾಷಣೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ನೀವೇನು ಮಾಡ್ರಿ, ಇವ್ಯಾಲ್ಯೂಯೇಷನ್ ಮಾಡ್ರಿ ಅಂತೇಳಿ ಕೊಟ್ಟಿದ್ದಾರೆ. ಶಿಕ್ಷಕರು ಹೇಳ್ತಾರೆ, ನಿನ್ನ ಸ್ನೇಹಿತನ ಜೊತೆಗೆ ಕ್ರೀಡೆಗಳ ಬಗ್ಗೆ ಮಾತಾಡಿ.
ವಿದ್ಯಾರ್ಥಿ ಮೊದಲನೇ ವಿದ್ಯಾರ್ಥಿ ಹೇಳ್ತಾನೆ, ಯಾಕೆ ಚರ್ಚಿಸಬಾರದೆ ಅಂತ ಹೇಳಿ ಕೇಳ್ತಾನೆ. ವಿದ್ಯಾರ್ಥಿ ಸೆಕೆಂಡನೇ ವಿದ್ಯಾರ್ಥಿ ಹೇಳ್ತಾನೆ, ಸರಿ ಕಬಡ್ಡಿ ಬಗ್ಗೆ ಮಾತನಾಡಬಹುದಾ ಅಂತೇಳಿ ಕೇಳ್ತಾನೆ. ಹಾಗಾದರೆ ಇವೆರಡೂ ಸಂಭಾಷಣೆಗಳನ್ನು ನಾವು ಗಮನಿಸಿದಾಗ ಇಲ್ಲಿ ನಾವು ಯಾವ ರೀತಿ ಮೌಲ್ಯಮಾಪನ ಮಾಡಬೇಕು, ಯಾವ ತಪ್ಪು ಯಾವ ಸರಿ, ಏನಾಗಿದೆ ಇಲ್ಲಿ ಅಂತೇಳಿ ನೋಡಬೇಕು. ಅಂದರೆ ನೋಡಿ, ವಿದ್ಯಾರ್ಥಿ ಎರಡು ಏನು ಎರಡನೇ ವಿದ್ಯಾರ್ಥಿ ಇದ್ದಾನಲ್ಲ ಆತ ಸರಿಯಾಗಿ ಮಾತಾಡ್ನ, ವಿದ್ಯಾರ್ಥಿ ಒಂದು ತಪ್ಪು ಪ್ರತಿಕ್ರಿಯೆ ಕೊಟ್ನಾ. ಇಲ್ಲಿ ನೋಡೋದಾದರೆ ನಾವು ವಿದ್ಯಾರ್ಥಿ ಎರಡು ಸರಿಯಾಗಿ ಮಾತನಾಡ್ತಾನೆ, ವಿದ್ಯಾರ್ಥಿ ಮೊದಲನೇ ವಿದ್ಯಾರ್ಥಿ ಏನು ಮಾಡ್ತಾನೆ ಅಂದರೆ ತಪ್ಪು ಪ್ರತಿಕ್ರಿಯೆ. ಯಾಕೆಂದರೆ ಅಲ್ಲಿ ಸೌಜನ್ಯಯುಕ್ತವಾದ ಅಲ್ಲಿ ಆತನ ಮಾತು ಸೌಜನ್ಯಯುಕ್ತವಾಗಿಲ್ಲ, ಯಾಕೆ ಚರ್ಚಿಸಬಾರ್ದಾ ಅಂತೇಳಿ ಡೈರೆಕ್ಟಾಗಿ ಕೇಳ್ತಾ ಇದ್ದಾನೆ. ಅಲ್ಲಿ ಯಾವುದೇ ಒಂದು ನಮ್ಯತೆ ಇಲ್ಲ ಭಾಷೆಯಲ್ಲಿ ಅಲ್ವಾ. ಆದರೆ ಎರಡನೇ ವಿದ್ಯಾರ್ಥಿ ಸರಿ ಕಬಡ್ಡಿ ಬಗ್ಗೆ ಮಾತನಾಡಬಹುದಾ ಈ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇದ್ದಾನೆ. ಆತ ಸರಿಯಾಗಿದ್ದಾನೆ, ಮೊದಲನೇ ವಿದ್ಯಾರ್ಥಿ ತಪ್ಪು ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇದ್ದಾನೆ. ಈ ಕೆಳಗಿನವುಗಳಲ್ಲಿ ಯಾವ ಅಂಶವು ಶೈಕ್ಷಣಿಕ ಪೂರ್ವ ಅವಧಿಯಲ್ಲಿ ಮಕ್ಕಳಿಗೆ ತಿಳುವಳಿಕೆಯ ಅಭಿವೃದ್ಧಿಗೆ ಹೆಚ್ಚು ಪರಿಣಾಮಕಾರಿ ಎಂದು ಸಂಶೋಧನೆಯಿಂದ ಸಾಬೀತ ಒಂದು ಸಾಬೀತನ್ನು ಪಡಿಸಲಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಯಾವುದು ಅಂದರೆ ಆಪ್ಷನ್ ಸಿ ಇದೆ ನೋಡಿ ಫ್ರೆಂಡ್ಸ್. ಏನಿದೆ, ಪೋಷಕರಿಗೆ ಮಕ್ಕಳಿಗೆ ಗಟ್ಟಿಯಾಗಿ ಓದಿ ಹೇಳುವುದು ಅಥವಾ ಪೋಷಕರು ಮಕ್ಕಳಿಗೆ ಅ ಆ ಇ ಈ ಕಲಿಸುವುದು, ವಿದ್ಯಾರ್ಥಿಯೋ ಓರ್ವ ಓದುವಾಗ ಪಠ್ಯದಲ್ಲಿರುವ ಪದವೊಂದಕ್ಕೆ ಬದಲಾಗಿ ಅದೇ ಅರ್ಥದ ಇನ್ನೊಂದು ಪದವನ್ನು ಬಳಸಿ ನೋಡಿದಾಗ ಶಿಕ್ಷಕರ ಪ್ರತಿಕ್ರಿಯೆ. ಸಾರಿ ಫ್ರೆಂಡ್ಸ್, ಪೋಷಕರು ಮಕ್ಕಳಿಗೆ ಅ ಈ ಕಲಿಸೋದಾ ಅಥವಾ ಪೋಷಕರಿಗೆ ಮಕ್ಕಳಿಗೆ ಗಟ್ಟಿಯಾಗಿ ಓದಿ ಹೇಳೋದು. ಇದು ಒಂದು ಏನಾಗಿರುತ್ತೆ ಅಂದರೆ ಮಕ್ಕಳಿಗೆ ತಿಳುವಳಿಕೆಯ ಅಭಿವೃದ್ಧಿಗೆ ಹೆಚ್ಚು ಪರಿಣಾಮಕಾರಿಯಾದಂಥ ಒಂದು ಸಂಶೋಧನೆಯಿಂದ ಈ ಒಂದು ಅಂಶ ಸಾಬೀತಾಗಿದೆ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಯೋರ್ವ ಓದ್ತಕ್ಕಂಥ ಸಂದರ್ಭದಲ್ಲಿ ಪಠ್ಯದಲ್ಲಿರುವ ಪದವೊಂದಕ್ಕೆ ಬದಲಾಗಿ ಅದೇ ಅರ್ಥದ ಇನ್ನೊಂದು ಪದವನ್ನು ಬಳಸಿ ನೋಡಿದಾಗ ಶಿಕ್ಷಕರ ಪ್ರತಿಕ್ರಿಯೆ ಹೇಗಿರಬೇಕು? ವಿದ್ಯಾರ್ಥಿಯನ್ನು ಮುಂದೆ ಓದೋದಕ್ಕೆ ಬಿಟ್ಬಿಡಬೇಕು, ಆತನನ್ನು ಸ್ವತಂತ್ರವಾಗಿ ವಿದ್ಯಾರ್ಥಿಯನ್ನು ಸರಿಯಾಗಿ ಓದಲು ಹೇಳ್ಬ ಹೇಳೋದಾಗಲಿ ಆತನಿಗೆ ಅಡ್ಡಿಯನ್ನು ಉಂಟು ಮಾಡೋದಾಗಲಿ ನಾವು ಮಾಡೋಕ್ಕೋಗಬಾರ್ದು. ಆತನಿಗೆ ಇನ್ಸ್ಪಿರೇಷನ್ ಆಗಿ ಮುಂದೆ ಓದೋದಕ್ಕೆ ನಾವು ಬಿಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಮುಂಚಿನ ಬರಹದ ಮಂಚಿನ ಬರಹದ ಶೈಲಿಗೆ ಬದಲಾಗಿ ಸ್ವಂತ ಶೈಲಿಯಲ್ಲಿ ಬರೆಯುವುದನ್ನು ಏನಂತ ಕರಿತೀವಿ? ಪಾಲ್ ಕಾಲ್ಪನಿಕ ಶೈಲಿ, ಸಂವ ಸಂವಾದನಾತ್ಮಕ ಶೈಲಿ, ಸೃಜನಶೀಲ ಶೈಲಿ, ಪತ್ರ ಬರಹದ ಶೈಲಿ. ಏನಂತ ನಾವು ಕರಿತೀವಿ ಅಂದರೆ ಸೃಜನಶೀಲ ಶೈಲಿ. ಮುಂದಿನ ಪ್ರಶ್ನೆ, ಕಲಿಕೆಯ ಯಾವ ಕ್ಷೇತ್ರ ಉನ್ನತ ಸ್ಥಾಯಿಯ ಚಿಂತನಶೀಲತೆಯನ್ನು ಒಳಗೊಳ್ಳುತ್ತದೆ? ಯಾವುದು ಅಂದರೆ ಮೌಲ್ಯಮಾಪನ.
ಒಂದು ಪ್ರದೇಶದ ಜನಸಮೂಹಕ್ಕೆ ಮಾತ್ರ ಸೀಮಿತವಾದ ಒಂದು ಭಾಷೆಯ ಒಂದು ಬಗೆಯನ್ನು ಏನೆಂದು ಕರೆಯುತ್ತಾರೆ? ಇಪ್ಪತ್ತೆರಡನೇ ಪ್ರಶ್ನೆ. ಸಾರಿ ಫ್ರೆಂಡ್ಸ್, ಒಂದು ಪ್ರದೇಶದ ಜನಸಮೂಹಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಭಾಷೆಯ ಒಂದು ಬಗೆಯನ್ನು ನಾವೇನಂತ ಕರಿತೀವಿ ಇಲ್ಲಿ ಅಂತಂದರೆ ಇದನ್ನು ಉಪಭಾಷೆ ಅಂತೇಳಿ ಕರೆಯಲಾಗುತ್ತೆ. ಯಾವ ಮಾಧ್ಯಮ ಕಲಿಕೆಗೆ ಹೆಚ್ಚಿನ ಆಯ್ಕೆಗಳನ್ನು ಒದಗಿಸುತ್ತದೆ? ದೂರದರ್ಶನ ಮತ್ತು ಆಕಾಶವಾಣಿ, ಸಮೂಹ ಮಾಧ್ಯಮ, ದೃಶ್ಯಪಟಗಳು, ಕ್ಷೇತ್ರ ಭೇಟಿ. ಯಾವ ಮಾಧ್ಯಮ ಕಲಿಕೆಗೆ ಹೆಚ್ಚಿನ ಆಯ್ಕೆಗಳನ್ನು ಒದಗಿಸುತ್ತದೆ ಅಂದರೆ ಕ್ಷೇತ್ರ ಭೇಟಿ ಅಲ್ವಾ? ಕ್ಷೇತ್ರಗಳ ಅಧ್ಯಯನ ಮಾಡೋದ್ರಿಂದ, ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡೋದ್ರ ಮುಖಾಂತರ. ನೀವು ಸಿನಿಮಾವೊಂದರಲ್ಲಿ ಕುಳಿತಿರುವಾಗ ನಿಮ್ಮ ಹಿಂದೆ ಕುಳಿತಿರುವ ವ್ಯಕ್ತಿ ಮೊಬೈಲ್ ಫೋನ್ನಲ್ಲಿ ಗಟ್ಟಿಯಾಗಿ ಮಾತನಾಡೋದಕ್ಕೆ ಶುರು ಮಾಡ್ತಾನೆ. ಆಗ ನೀವು ಆ ವ್ಯಕ್ತಿಗೆ ಹಾಗೆ ಮಾಡಬೇಡ ಅಂತೇಳಿ ಹೇಳಬೇಕಾಗುತ್ತೆ. ಆ ವ್ಯಕ್ತಿಯನ್ನು ಕೋರಿಕೊಳ್ಳಲು ಈ ಕೆಳಗಿನ ವಾಕ್ಯಗಳಲ್ಲಿ ಒಂದು ಸೌಮ್ಯ ರೂಪವನ್ನು ಆರಿಸಿ. ಗಟ್ಟಿಯಾಗಿ ಮಾತನಾಡಬೇಡಿ ಅಂತ ಅವನಿಗೆ ಹೇಳ್ತಿರೋ, ಅಥವಾ ದಯವಿಟ್ಟು ಥಿಯೇಟರ್ ಒಳಗಡೆ ಮೊಬೈಲ್ ಫೋನ್ ಯೂಸ್ ಮಾಡಬೇಡಿ ಅಂತ ಹೇಳ್ತಿರೋ, ಮೊಬೈಲ್ ಫೋನ್ ಉಪಯೋಗಿಸದೆ ಇರೋಕ್ಕಾಗಲ್ವಾ ಅಂತ ಹೇಳಿ ಕೇಳ್ತಿರೋ, ಅಥವಾ ಮೊಬೈಲ್ ಫೋನ್ ಉಪಯೋಗಿಸೋದನ್ನು ನಿಲ್ಲಿಸೋಕೆ ಸಾಧ್ಯನಾ ಅಂತೇಳಿ ಕೇಳ್ತೀರಾ? ಏನಂತ ಕೇಳ್ತೀರಾ ನೀವಲ್ಲಿ? ಏನಂತ ಕೇಳಬೇಕು ನಾವು ಅಂದರೆ ರಿಕ್ವೆಸ್ಟ್ ಮಾಡ್ಕೋಬೇಕಾಗುತ್ತೆ, ದಯವಿಟ್ಟು ಥಿಯೇಟರ್ ಒಳಗಡೆ ಮೊಬೈಲ್ ಫೋನನ್ನು ಉಪಯೋಗಿಸ್ಬೇಡಿ ಅಂತೇಳಿ ಸೌಮ್ಯವಾಗಿ ಅವನ ಹತ್ರ ಕೋರ್ಕೋಬೇಕಾಗುತ್ತೆ. ಈ ಕೆಳಗಿನವುಗಳಲ್ಲಿ ಒಂದು ಅನ್ವಯಿಸುವ ಬರವಣಿಗೆಯನ್ನು ಒಳಗೊಳ್ಳುತ್ತದೆ, ಅದು ಯಾವುದು? ಯಾವ ಬರವಣಿಗೆ ಅನ್ವಯಿಸ್ತಕ್ಕಂತಹ ಬರವಣಿಗೆಯನ್ನು ಒಳಗೊಳ್ಳುತ್ತದೆ? ಇಲ್ಲಿ ಉದ್ಯೋಗ ಮೌಲ್ಯಮಾಪನ ಸಂಪಾದಕರಿಗೆ ಬರೆಯತಕ್ಕಂತಹ ಪತ್ರಗಳು ಇವು ಏನು ಮಾಡ್ತವ ಅಂತಂದರೆ ಅನ್ವಯಿಸುವಂತಹ ಬರವಣಿಗೆಯ ಒಂದು ಶೈಲಿಯನ್ನು ಒಳಗೊಳ್ಳುತ್ತೆ. ವಿದ್ಯಾರ್ಥಿಗಳ ಮೆಟಾಕಾಗ್ನಿಟಿವ್ ಕೌಶಲ್ಯವನ್ನು ವೃದ್ಧಿಪಡಿಸೋದಕ್ಕೋಸ್ಕರ ಶಿಕ್ಷಕರು ಬಳಸಬೇಕಾದಂತಹ ವಿಜ್ಞಾನ ಅಥವಾ ವಿಧಾನ, ಯಾವ ವಿಧಾನದ ಮುಖಾಂತರ ನಾವು ಮೆಟಾಕಾಗ್ನಿಟಿವ್ ಕೌಶಲ್ಯವನ್ನು ವೃದ್ಧಿಪಡಿಸ್ಬೋದು ಇಲ್ಲಿ ಅಂತ ಕೇಳಿದ್ದಾರೆ. ಹಾಗಾದರೆ ಯಾವ ವಿಧಾನ ಅಂದರೆ ಓದುವಾಗ ಸ್ವಂತಕ್ಕೆ ಪ್ರಶ್ನಿಸಿಕೊಳ್ತಕ್ಕಂತಹ ಪ್ರತಿಕ್ರಿಯೆಗೆ ಒತ್ತು ಕೊಡೋದು. ವಿದ್ಯಾರ್ಥಿಗಳು ಓದ್ತಕ್ಕಂಥ ಸಂದರ್ಭದಲ್ಲಿ ತಮ್ಮಷ್ಟಕ್ಕೆ ತಾವು ಪ್ರಶ್ನೆಗಳು, ತಮ್ಮಷ್ಟಕ್ಕೆ ತಾವು ವಿಮರ್ಶಾ ಥಿಂಕ್ಗಳನ್ನು ಮಾಡೋದಕ್ಕೆ ನಾವು ಅವಕಾಶವನ್ನು, ಒತ್ತನ್ನು ಕೊಡೋದ್ರ ಮುಖಾಂತರ ನಾವು ಮಾಡ್ಬೋದು. ಟಾಪಿಕ್ ಸೆಂಟೆನ್ಸಸ್ ಎಂದರೆ ಏನು? ಟಾಪಿಕ್ ಸೆಂಟೆನ್ಸ್ ಅಂದರೆ ಏನಪ್ಪ ಇಲ್ಲಿ ನೋಡೋದಾದರೆ ಒಂದು ಪ್ಯಾರಾಗ್ರಾಫ್ನ ಮುಖ್ಯ ಅಂಶವನ್ನು ನಾವೇನಂತ ಕರಿತೀವಿ ಇಲ್ಲಿ? ಟಾಪಿಕ್ ಸೆಂಟೆನ್ಸ್ ಅಂತೇಳಿ ಕರಿತೀವಿ. ವಿದ್ಯಾರ್ಥಿಗಳನ್ನು ಪ್ರಪಂಚವನ್ನು ಪ್ರೀತಿಸುವ ಹಾಗೆ ಮತ್ತು ಸುಂದರ ಭವಿಷ್ಯವನ್ನು ಕಲ್ಪಿಸಿಕೊಳ್ಳುವ ಹಾಗೆ ಪ್ರಚೋದಿಸುವ ಮತ್ತು ವಿದ್ಯಾರ್ಥಿಗಳು ಇತರರನ್ನು ನೋಡಿಕೊಳ್ಳುವ ಮಟ್ಟಕ್ಕೆ ಪ್ರೋತ್ಸಾಹಿಸುವಂತಹ ಶಿಕ್ಷಣಕ್ಕೆ ಏನಂತೇಳಿ ಕರಿತೀವಿ ನಾವು?
ದೂರ ಶಿಕ್ಷಣ, ಧ್ವನ್ಯಾತ್ಮಕ ಶಿಕ್ಷಣ, ಅಧ್ಯಯನಿಕ ಶಿಕ್ಷಣ, ಮೌಲ್ಯಾಧಾರಿತ ಶಿಕ್ಷಣ. ಯಾವ ಶಿಕ್ಷಣ ಅಂತ ಕರಿತೀವಿ ಅಂದರೆ ಮೌಲ್ಯಾಧಾರಿತ ಶಿಕ್ಷಣ, ಮೌಲ್ಯಯುತವಾದಂತಹ ಶಿಕ್ಷಣ ಅಲ್ವಾ? ಮುಂದಿನ ಪ್ರಶ್ನೆ, ಒಂದು ಪಠ್ಯದಲ್ಲಿರುವ ಅಪರಿಚಿತ ಪದಗಳ ಅರ್ಥವನ್ನು ಕಂಡುಕೊಳ್ಳುವುದು ಈ ಕೌಶಲ್ಯದ ಒಂದು ಭಾಗ. ಯಾವುದು? ಅಪರಿಚಿತ ಪದಗಳ ಅರ್ಥವನ್ನು ಕಂಡುಕೊಳ್ಳೋದು, ಕೇಳಿಸ್ಕೊಳ್ಳೋದು, ಮಾತನಾಡೋದು, ಓದುವುದು, ಬರೆಯುವುದು. ಯಾವುದು ಅಂತಂದರೆ ಇಲ್ಲಿ ಆಪ್ಷನ್ ಸಿ ಇದೆಲ್ಲ, ಓದೋದ್ರ ಮುಖಾಂತರ ಏನು ಮಾಡ್ಬೋದು ನಾವು? ಅಪರಿಚಿತ ಪದಗಳ ಅರ್ಥವನ್ನು ಕಂಡ್ಕೋಬೋದು. ಮುಂದಿನ ಪ್ರಶ್ನೆ, ದಿನಪತ್ರಿಕೆಯಿಂದ ಒಂದು ಜಾಹೀರಾತನ್ನು ಕೂಲಂಕುಷವಾಗಿ ನೋಡುವಾಗ ನಾವು ಅಳವಡಿಸಿಕೊಳ್ಬೇಕಾದಂಥ ಒಂದು ಸ್ಟ್ರಾಟಜಿ, ಒಂದು ಸ್ಕಿಲ್ ಏನಪ್ಪ? Intensive scanning, extended skimming. ಇಲ್ಲಿ ಸ್ಕ್ಯಾನಿಂಗ್, ಯಾವುದೇ ಒಂದು ದಿನಪತ್ರಿಕೆನ ಅಥವಾ ಜಾಹೀರಾತನ್ನು ಕೂಲಂಕುಷವಾಗಿ ನೋಡ್ತಾ ಇದ್ದೀವಿ ಅಂತಂದರೆ ಅದನ್ನು ನಾವು ಸ್ಕ್ಯಾನಿಂಗ್ ಆಗಿ ಒಂದು ಸ್ಕ್ಯಾನಿಂಗ್ ರೂಪದಲ್ಲಿ ಒಂದು ಸ್ಟ್ರಾಟಜಿಯಾಗಿ ನಾವು ಅದನ್ನು ಬಳಸ್ಕೋಬೇಕು. ಹಾಗಾದರೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾನು ಹಲವು ಪ್ರಶ್ನೆಗಳನ್ನು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಹಲವು ಪ್ರಶ್ನೆಗಳನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. ವಿಡಿಯೋ ಲೈಕ್ ಆದಲ್ಲಿ ದಯವಿಟ್ಟು ಲೈಕ್.